ಇವತ್ತು ತಾವು ಅಧಿಕೃತವಾಗಿ ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಆಗಿದ್ದೀರಾ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ?
ಸಂಜೆನೆ. ಯಾಕಂದರೆ ನಾನು ಭಾರತೀಯ ಜನತಾ ಪಾರ್ಟಿ ಸೇರಬೇಕಾದ್ರೆ ಮೂಲ ಕಾರಣ ಸುರೇಶ್ ಕುಮಾರ್ ಸಾಹೇಬರು, ನಮ್ಮ ಸನ್ಮಾನ್ಯ ಶಾಸಕರು, ಅಂದರೆ ಸತತವಾಗಿ ರಾಜನಗರದಲ್ಲಿ ಐದು ಬಾರಿ ಪ್ರತಿನಿಧಿಸಿ ಗೆದ್ದಿದ್ದಾರೆ. ಅವರ ಜೊತೆ ನಾನು ನಾಮಿನೇಟೆಡ್ ಕಾರ್ಪೊರೇಟರ್ ಕೆಲಸ ಮಾಡಿದ್ದೀನಿ. ಅವರ ಪ್ರೇರಣೆ, ಅವ್ರ ಜೊತೆ ಕೆಲಸ ಮಾಡಿ 5 ವರ್ಷ ಒಳ್ಳೆಯ ಅನುಭವ ಸಿಕ್ತು ಮತ್ತು 5 ವರ್ಷ ಒಳ್ಳೆ ಕೋರ್ಡಿನೇಷನ್ ಕೆಲಸ ಮಾಡಿದ್ರಿ. ಸಾಹೇಬರು ಆಶೀರ್ವಾದದಿಂದ, ಸಾಹೇಬರು ಅನುಮತಿ ಪಡೆದು, ಸುರೇಶ್ ಕುಮಾರ್ ಸಾಹೇಬರು ಅನುಮತಿ ಪಡೆದು ಸನ್ಮಾನ್ಯ ಶ್ರೀ ಈ ರಾಜ್ಯದ ಬಿಜೆಪಿ ಅಧ್ಯಕ್ಷರು BY Vijayendra ಅವರ ಸಮ್ಮುಖದಲ್ಲಿ ಮತ್ತು 3 ಬಾರಿ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ PC Mohan ಅವ್ರ ಸಾಹೇಬ್ರ ಮತ್ತು ಬೆಂಗಳೂರು ಸೆಂಟ್ರಲ್ ಅಧ್ಯಕ್ಷರಾದಂಥ ನಮ್ಮ ಸಪ್ತಗಿರಿ ಗೌಡರು ಅವರ ಸಮ್ಮುಖದಲ್ಲಿ ಮತ್ತು ನಮ್ಮ ಇಲ್ಲಿ ಮಂಡಲದ ಅಧ್ಯಕ್ಷರು ಸುದರ್ಶನ್ ಮತ್ತು ಈ ಭಾಗದ ಶಿವನಗರ ಭಾಗದ ನಾಯಕರಾದ ಗಂಗಾಧರ್ ಅವರು ಮತ್ತು ಕೇಶವಮೂರ್ತಿಯವರು ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ನಾಯಕರ ಸಮ್ಮುಖದಲ್ಲಿ ನನಗೆ ಬಿಜೆಪಿ ಸೇರ್ಪಡೆ ಆಗುವಂಥ ಅವಕಾಶ ಸಿಕ್ಕಿದೆ. ಭಾಳ ಖುಷಿ ಆಗ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ. ಇಂಥ ದಿನ ಸೇರಿದ್ದೀನಿ ಅಂದರೆ ಎಲ್ಲ ಸಮ್ಮುಖ ನಾಯಕರ ಸಮ್ಮುಖದಲ್ಲಿ ಸೇರಿದ್ದೀನಿ. ನಾನು ಸೇರೋಕ್ಕೆ ಮೋದಿಯವರ ಕೈ ಬಲಪಡಿಸ್ಬೇಕು. ದೇಶಕ್ಕಾಗಿ ಮೋದಿಯವರು ಭಾಳ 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 ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಹೇಳ್ಬೇಕಾದ್ರೆ ಪಟ್ಟಿ ಇದೆ. ನಾನು ಇವಾಗ ಕಾರ್ಯಕ್ರಮ ಹೇಳೋ ಪಟ್ಟಿ ಬೇಕಾದ್ರೆ ನಾನು ದೇಶಕ್ಕಾಗಿ, ದೇಶದ ಹಿತಕ್ಕಾಗಿ ಮೋದಿಯವರ ಕೈ ಬಲಪಡಿಸೋದಕ್ಕಾಗಿ ಬಿಜೆಪಿ ಪಕ್ಷ ಸೇರಿದ್ದೀನಿ. ಮುಂದಿನಲ್ಲಿ ಎಲ್ಲರ ಜೊತೆಯಲ್ಲಿ ಕಾರ್ಯಕರ್ತ ಕೆಲಸ ಮಾಡಿ PC Mohan ಸಾಹೇಬರಿಗೆ ನಮ್ಮ ಶಿವನಗರ ವಾರ್ಡು ಅತಿ ಹೆಚ್ಚಿನ ಮತ ಕೊಡ್ಸೋಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, 6 ದಿನದಲ್ಲಿ ಏನ್ ಸರ್ ದಿಢೀರ್ ಅಂತ ನಿಮ್ಮ ಬದಲಾವಣೆಗೆ ಕಾರಣ? ಇನ್ನು ಚುನಾವಣೆ ಹೊಸ್ತಿನಲ್ಲಿ ಇನ್ನು 6 ದಿವಸ ಇದೆ.
ದಿಢೀರಂತ ಬದಲಾವಣೆ ಅಂತ ಏನಿಲ್ಲ. ನನಗೆ ಮೋದಿಯವರ ಅವರ ಕೆಲಸ ವೈಖರಿಯ ಮೆಚ್ಚಿ ದೇಶಕ್ಕಾಗಿ, ದೇಶ ಹಿತ ಮನಸ್ಸಲ್ಲಿ ಇಟ್ಕೊಂಡು ಬದಲಾವಣೆಯಾಗಿ ನಾನು ಸೇರ್ಪಡೆ ಆಗಿದ್ದೀನಿ.
ನಿಮ್ಮ ಸ್ವಯಂ ಪ್ರೇರಿತ ಹೋಗ್ತಿದ್ರೆ ಇಲ್ಲ ಬಿಜೆಪಿ ಅಪ್ರೋಚ್ ಮಾಡಿದ್ರ ಸರ್? ನಿಮ್ಮಂತ ಮುಖಂಡರು ಬೇಕು ಇಲ್ಲಿಗೆ ಈ ಭಾಗಕ್ಕೆ ಅಂತ ಅಪ್ರೋಚ್ ಮಾಡಿದ್ರ ಬಿಜೆಪಿ ಇಲ್ಲ ನಿಮ್ಮ ಸ್ವಯಂ ಪ್ರೇರಿತ ಹೋಗ್ತಾ ಇದ್ರ?
ಆ ಥರ ಏನಿಲ್ಲ. ಶಾಸಕರ ನಾನು ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ, ಶಾಸಕರ ಜೊತೆ 5 ವರ್ಷ ಕೆಲಸ ಮಾಡಿದ್ದೀವಿ. ಅವರ ಸರಳತೆ, ಸಜ್ಜನತೆ ಮತ್ತು ನಿಮಗೆ ಗೊತ್ತಿದೆ ರಾಜನಗರ ಸರಳತೆ, ಸಜ್ಜನತೆ ರಾಜಕಾರಣಿ ಅಂತ ನಮ್ಮ 225 ಕ್ಷೇತ್ರದಲ್ಲಿ ಬೇರೆ ಶಾಸಕರಿಗೂ ನಮ್ಮ ಶಾಸಕರಿಗೂ ಬಹಳ ವ್ಯತ್ಯಾಸ ಇದೆ. ಅವರ ಸರಳತೆಯನ್ನು ಮೆಚ್ಚಿ, ನಾವು ಅವರ ನಾಯಕತ್ವವನ್ನು ಮೆಚ್ಚಿ ನಾವು ಸೇರ್ಪಡೆ ಆಗಿದ್ದೀವಿ.
ಸರ್, ಯಾವತ್ತಿಂದ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ?
ನಾಳೆಯಿಂದನೇ ಪ್ರಚಾರ ಶುರು ಮಾಡ್ತೀವಿ. ನಮ್ಮ ಸ್ಥಳೀಯ ನಾಯಕರು ಯಾರಿದ್ದಾರೆ, ನಮ್ಮ ಗಂಗಾಧರ್, ಕೇಶವಮೂರ್ತಿ ಅಧ್ಯಕ್ಷರಿದ್ದಾರೆ, ವಾರ್ಡ್ ಅಧ್ಯಕ್ಷರಿರ್ತಾರೆ, ಮಂಡಲದ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಸಂಪರ್ಕಿಸಿ ಎಲ್ಲಿಂದ ಶುರು ಮಾಡಬೇಕು, ಯಾವಾಗ ಶುರು, ಎಲ್ಲಿ ಸ್ಪಾಟ್ ಎಲ್ಲ ಒಂದು ಅವ್ರ ಜೊತೆ ಡಿಸ್ಕಸ್ ಮಾಡಿ ಅವ್ರ ಜೊತೆ ಕೂಡಿ ಕಾರ್ಯಕರ್ತನಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾಳೆ.
ಸರ್, ತಾವು
ಕಾಂಗ್ರೆಸ್ ಪಕ್ಷ ತೊರಿಬೇಕಾದ್ರೆ ಏನ್ ಕಾರಣ ಇದೆಯಾ ಸರ್ ನಿಮ್ದು?
ಇಲ್ಲ, ನಾನು ಯಾವ್ದಂತ ಕಾರಣ ಏನಿಲ್ಲ, ನನ್ನ ವೈಯಕ್ತಿಕ ನಿರ್ಧಾರದಿಂದ ಸೇರ್ಪಡೆ ಆಗಿದ್ದೀನಿ ಬಿಜೆಪಿಗೆ.
ಬಿಜೆಪಿಯಲ್ಲಿ ಏನಾದ್ರು ಸ್ಥಾನಮಾನದ ಬಗ್ಗೆ ತಮಗೆ ಏನಾದ್ರು ಅಧ್ಯಕ್ಷರು ಹೇಳಿದ್ರು.
ಸ್ಥಾನಮಾನ ಇವಾಗೇನು ಪ್ರಶ್ನೆ ಬರೋದಿಲ್ಲ. ಯಾಕಂದ್ರೆ ಇವಾಗ ಇವತ್ತು ತಾನೇ ಸೇರ್ಪಡೆ ಆಗಿದೆ, ನಾನು ಇವತ್ತು ಸೇರ್ಪಡೆ ಆಗಿ ನನಗೆ ಈ ಸ್ಥಾನ ಕೊಡಿ ಆ ಸ್ಥಾನ ಕೇಳಿ ಅಂದ್ರೆ
ಈಗ ನಿಮ್ಮ ಗುರಿ ಅತಿ ಹೆಚ್ಚು ಲೀಡ್ ಕೊಡ್ತಕ್ಕಂಥದ್ದು ಇಲ್ಲಿ ನಿಮ್ಮ ಒಂದು ಗುರಿ.
ನನ್ನ ಗುರಿ ಇವಾಗಿರೋದು ಬಿಜೆಪಿಗೆ ನಾನು ಕೆಲಸ ಮಾಡಿ ಕಾರ್ಯಕರ್ತನಾಗಿ ದುಡ್ದು ತಾನಾಗೆ ಅವಕಾಶ ಹುಡ್ಕೊಂಡ್ ಬರ್ಬೋದೇನೋ, ವೆಯ್ಟ್ ಮಾಡ್ಬೇಕು. ಇವತ್ತು ಬಂದು ನಾನು ಇಮಿಡಿಯೇಟ್ ಆಗಿ ನನಗೆ ಪೋಸ್ಟ್ ಕೊಡಿ ಅಂತ ಕೇಳೋದು ಬರೀ ತಪ್ಪು ಕೆಲಸ.
ನಮ್ಮ ಪತಿಯವರು ಕೂಡ ಹೇಳಿದ್ರು, ಬಿಜೆಪಿ ಸೇರ್ಪಡೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇವತ್ತೊಂದಂಥ ಶುಭ ಸಂದರ್ಭ ಬಂತು. ಈ ಕ್ಷೇತ್ರದ ರಾಜಾಜಿನಗರ ಕ್ಷೇತ್ರದ ಎಲ್ಲ ನಾಯಕರಿದ್ರು, ಹಿರಿಯ ನಾಯಕರಿದ್ರು, ಬಿಜೆಪಿ ಪಕ್ಷದ ನಾಯಕರಿರ್ಬೋದು, ಹಾಗೆ ರಾಜ್ಯಾಧ್ಯಕ್ಷರಾದಂಥ BY Vijayendra ಇರ್ಬೋದು, ಅಭ್ಯರ್ಥಿ ಲೋಕಸಭಾ ಕೇಂದ್ರ ಅಭ್ಯರ್ಥಿಯಾದ PC Mohan ಅವರು ಇರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದಂಥ ಸುರೇಶ್ ಕುಮಾರ್ ಸರ್ ಇರ್ಬೋದು, ಇವ್ರ ಸಮ್ಮುಖದಲ್ಲಿ ಸೇರುವಂಥ ಅವಕಾಶ ಸಿಕ್ತಿವತ್ತು ಅದೊಂದು ಸಂತೋಷದ ವಿಚಾರ. ಹಾಗೆ ನಾವು ಸೇರಬೇಕು ಅಂತಂದರೆ ಈಗ ಅದಕ್ಕೆ ಏನು ಇದೇನು ಕಾರಣ ಏನು ಬೇಕಾಗಿಲ್ಲ, ಪಕ್ಷ ಇಷ್ಟ ಆಗಿದೆ. ಆಮೇಲೆ ಸ್ವಲ್ಪ ವೈಯಕ್ತಿಕ ನಿರ್ಧಾರಗಳು ಕೂಡ ನಾವು ಚೇಂಜ್ ಮಾಡ್ಕೊಂಡ್ವಿ. ಮೇನ್ ರೀಸನ್ ಏನಂದರೆ ಮೋದಿಯವರು ದೇಶದ ಮೇಲೆ ಇರೋ ಹಿತದೃಷ್ಟಿನೇ ಮೇನ್ ರೀಸನ್. ಅವ್ರ ಕೈ ಬಲಪಡಿಸ್ಬೇಕು ಅಂತ ನಾನು ಈ ಪಕ್ಷಕ್ಕೆ ಬಂದಿದ್ದೆ.